एवं गुणविशेषणविशिष्टायां शुभतिथौ यजमानस्य गोत्रोद्भवस्य आलुगोत्रोद्भवस्य अश्विनी नक्षत्रे मेषराशौ जातस्य मुद्गु गंगाधरनामधेयस्य यजमानस्य सह कुटुम्बाणां क्षेमस्थैर्य आयुरारोग्यैश्वर्यां यजमानस्य मातापितृवर्गाणां च यजमानस्य आस्तिक मुळुबागलनगर भक्तमहाजनान् आध्यात्मिकस्थैर्य विजय वीर्य अभयायुरारोग्यैश्वर्याभिवृद्ध्यर्थं यजमानस्य अति शीघ्रातिशीघ्रमे उन्नत पदवी प्राप्ति सिद्ध्यर्थं सकलविध शत्रुबाधा निवारणार्थं सकल दुष्ट अरिष्ट दोष परिहार सिद्धि द्वारा यल्लम्म देव्याः परिपूर्ण अनुग्रह प्रसादेन च अति शीघ्रमे उन्नत पदवी प्राप्ति सिद्ध्यर्थं सकल अष्टैश्वर्याभिवृद्ध्यर्थं यल्लम्म देव्याः परिपूर्ण अनुग्रह प्रसाद सिद्ध्यर्थे माध्याह्न काले पुष्पास्तोत्र पूजाख्यं कर्म करिष्ये।
ಆ, ವಿಶೇಷ ಅಂದ್ರೆ ತಾಯಿದೇ ವಿಶೇಷ. ಆ, ವಿಶ್ವಮಾತೆ ಶ್ರೀ ರೇಣುಕಾ ರೇಣುಕಾ ಯಲ್ಲಮ್ಮ ನಮ್ಮ ದೇವಿ, ನಮ್ಮ ಕುಲಬಾಂಧವ, ನಮ್ಮ ಕುಲದೇವತೆ. ಈ ಶಕ್ತಿ ದೇವತೆಗಳಲ್ಲಿ ಆ ಮೂರು ದೇವತೆಗಳು, ಒಂದು ಕುಲದೇವತೆ ರೇಣುಕಾ ಯಲ್ಲಮ್ಮ ದೇವಿ, ಮತ್ತೆ ನಮ್ಮ ಗ್ರಾಮ ದೇವತೆ ಇರುತ್ತೆ, ಅದು ನಮ್ಮ ಊರಲ್ಲಿ ಗಂಗಮ್ಮ ದೇವಿ ಆಕ್ಚುಲಿ, ಆಯ್ತಾ. ಮತ್ತೆ ನಮ್ಮ ಮನೆ ದೇವರು ಚಿಂತಾಮಣಿ ಹತ್ರ ಒಂದು ಮೈಲಾಪುರ ಅಂತ ಇರುತ್ತೆ, ಅಲ್ಲಿ ಕರಗದಮ್ಮ ಅಂತ. ಸೊ ಮೂರು ಮಾತೆಗಳು, ಇವೆಲ್ಲ ಶಕ್ತಿ ಪೀಠಗಳು. ಸೊ ಅದೇ ವಿಶೇಷ. ಮೊನ್ನೆ ಬರ್ಬೇಕಿತ್ತು, ಸೊ ಇದೇ ತರ ಪಿ ಸಿ ಸಿಯಲ್ಲಿ ಕೆಲವು ಕೆಲಸ ಒತ್ತಡ. ಸೊ ಹಾಗಾಗಿ ಇವತ್ತು ತಾಯಿ ಕರ್ಕೊಂಡಿದ್ರು ಬಂದಿದ್ದೀನಿ, ಅವ್ರ ಆಶೀರ್ವಾದ ಅಷ್ಟೇ. ಅವ್ರ ಆಶೀರ್ವಾದ ಎಲ್ಲ ನಮ್ಮ ಕುಟುಂಬದ ಮೇಲೆ, ಮುಳಬಾಗಿಲು ಜನತೆ ಮೇಲೆ ಇರ್ಲಿ ಅಂತ ಅಷ್ಟೇ, ಆ ಆಶೀರ್ವಾದ ಪಡೆಯಕ್ಕೆ ಬಂದಿದೆ ಅಷ್ಟೇ.
ಕಳೆದ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ನಂತರ ತಾವು ಈ ಕ್ಷೇತ್ರದಲ್ಲಿ ಹೋರಾಟ ತುಂಬಾ ಕಮ್ಮಿ ಆಗಿದೆ.
ಇಲ್ಲ, ಅಂದ್ರೆ ವ- ವಿಧಾನಸಭೆ ಚುನಾವಣೆ ನಿಮ್ಗೆಲ್ಲ ಗೊತ್ತೇ ಇದೆ ಆಕ್ಚುಲಿ. ಆ ಲೋಕಸಭೆ ಚುನಾವಣೆ ಚುನಾವಣೆವರೆಗೂ ಹೋರಾಟ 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 ಮಾಡ್ತಾನೆ ಇದ್ದೆ. ಈ ನಡುವೆ ಎಷ್ಟು ಕಡಿಮೆ, ಯಾಕಂದ್ರೆ ಈಗ ನನ್ಗೆ ಪ್ರಧಾನ ಕಾರ್ಯದರ್ಶಿಗಳು ಮಾಡಿದ್ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಗೌರಿಬಿದನೂರು ಅಂತ ವಿಧಾನಸಭೆ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪಕ್ಷ ಬಲವರ್ಧನೆಗೆ ಎಲ್ಲಿ ಕೆಲಸ ಕೊಟ್ಟರು ಮಾಡ್ತಿರ್ತೀವಿ. ಬಟ್ ಮುಳಬಾಗಿಲು ಬರ್ತಾ ಇದೆ ನೋಡಿ, ನೆಕ್ಸ್ಟ್ ವೀಕ್ ಅಣ್ಣನ ಮಗನ ಮದುವೆ ಇದೆ, ಆ, ದಿಲೀಪ್ ಬ- ಬರ್ಲೇಬೇಕು. ಸೊ ಹೀಗಾಗಿ ಯಾವುದೇ ಫಂಕ್ಷನ್ ಇದ್ರೂ ಬರ್ತಾನೆ ಇರ್ತೀನಿ. ಆ, ಮುಳಬಾಗಿಲು ವಿಧಾನಸಭೆ ಕೊಟ್ಟ ಮೇಲೆ ಬರ್ತಾ ಇಲ್ಲ ಅನ್ನೋದೇನ ಇಲ್ಲ, ಓಡಾಡ್ತಾ ಇರ್ತೀನಿ.
ಮೊನ್ನೆ ರಾಜಕೀಯವಾಗಿ ತಾವು ಯಾವ ಒಂದು
ಅಲ್ಲ, ರಾಜಕಾರಣ ಇದ್ದಿದ್ದೆ. ಈಗ ಪಕ್ಷದಲ್ಲಿ ಹುದ್ದೆ ಕೊಟ್ಟಿದ್ರೆ ಪಕ್ಷದ ಕೆಲಸ, ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಈಗ ಲಾಸ್ಟ್ ಟೈಮ್ ನನಗೆ ಮುಳಬಾಗಿಲಿಂದ ಹೈಕಮಾಂಡ್ ಬಿ ಫಾರ್ಮ್ ಕೊಟ್ಟ ಮೇಲೆ, ಇನ್ಫ್ಯಾಕ್ಟ್ ಆಕ್ಚುಲಿ ಆವಾಗ ಎ I C C ಅಧ್ಯಕ್ಷರು ಚುನಾವಣೆ ಮಾಡ್ಬೇಕು ಅಂದಾಗ ಕೋಲಾರ ಜಿಲ್ಲೆನಲ್ಲಿ ಟಾಪ್ ಫೈವ್ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ನಾನು ಒಬ್ಬ ಇದ್ದೆ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೆ. ಮುಳಬಾಗಿಲು ಟಿಕೆಟ್ ಕೊಟ್ಟರು, ಸ್ಪರ್ಧೆ ಮಾಡಕ್ ಬಂದೆ. ಬಟ್ ಹೈಕಮಾಂಡ್ ಇಂದ ಸೂಚನೆ ಬಂತು, ಆ, ಕಾರಣಾಂತರಗಳಿಂದ ನೀವು ಮುಳಬಾಗಿಲು ಬಿಟ್ಕೊಡ್ಬೇಕಾಗತ್ತೆ ಅಂತ. ನಾವು ಶಿಸ್ತಿನ ಸಿಪಾಯಿಗಳು ಹೇಳಿದೆ, ಅವರು ಅವರು ಒಂದು ಎದುರು ಮಾತು ಹೇಳಿದೆ, ಹೈಕಮಾಂಡ್ ಪ್ರಕಾರನೇ ಇದೀವಿ. ಸೊ ಹೈಕಮಾಂಡ್ ಮುಂದೆ ಆ, ಸ್ಪರ್ಧೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಲೋಕಸಭೆಗೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಪಕ್ಷದ ಕೆಲಸ ಮಾಡಿ ಅಂದ್ರೆ ಪಕ್ಷದ ಕೆಲಸ ಮಾಡ್ತೀವಿ ಅಲ್ಲ ಸರ್?
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ರೆ ಕ್ಷೇತ್ರದಲ್ಲಿ ಇರ್ತೀನಿ, ಯಾವುದೇ ಜವಾಬ್ದಾರಿ ಕೊಟ್ಟು ಮಾಡ್ತೀನಿ ಅಂತ. ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರ್ತಾ ಇದೆ.
ಅಲ್ಲ, ಡೆಫಿನೆಟ್ಲಿ.
ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಯಾವ ತರ?
ಈಗಾಗ್ಲೇ ಈಗಾಗ್ಲೇ ಹೋದ್ವಾರ ಆ, ಒಂದ್ ದೊಡ್ಡ ಮಟ್ಟದ ಸಭೆ ಆಯ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳೆಲ್ಲ. ಆ ಫೋಕಸ್ ಏನಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ. ಸೊ ಹಾಗಾಗಿ ಆ, ಪ್ರಭಾರಿಗಳಾಗಿ ಎಲ್ಲಿ ಕೊಟ್ಟರು, ನಾವು ಉಸ್ತುವಾರಿ ಮುಳಬಾಗಿಲು ಕೊಟ್ಟರು, ಕೋಲಾರ ಕೊಟ್ಟರು ಅಥವಾ ಚಿಕ್ಕಬಳ್ಳಾಪುರ ಕೊಟ್ಟರು, ಎಲ್ಲಿ ಕೊಟ್ಟರು ಕೆಲಸ ಮಾಡ್ತೀವಿ. ಪಕ್ಷದ ಕೆಲಸ ಮಾಡ್ಬೇಕು. ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಪಕ್ಷದ ಗೆಲ್ಲಿಸ್ಬೇಕಷ್ಟೇ. ಯಾಕಂದ್ರೆ ನಮ್ಮ ಹಿನ್ನಡೆ ಆಯ್ತು, ಇಷ್ಟು ಇಂಥ ವೇವ್ನಲ್ಲೂ ನಮ್ಗೆ ಹಿನ್ನಡೆ ಆಯ್ತು. ಮುಳಬಾಗಿಲು ನಾವು ಕಾಂಗ್ರೆಸ್ ಕಳ್ಕೊಂಡ್ವಿ, ಕೋಲಾರ ಲೋಕಸಭೆನೂ ಕಳ್ಕೊಂಡ್ವಿ. ಬಟ್ ಮುಂದಿನ ದಿನಗಳಲ್ಲಿ ಎರಡೂ ಕ್ಷೇತ್ರ ಗೆಲ್ಲೋ ತರ ವರ್ಕ್ ಮಾಡ್ತೀವಿ. Thank you.